ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸ್ಲೀವ್ ಅನ್ನ ಪರ್ಫೆಕ್ಟ್ ಆಗಿ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋ ತೋರಿಸ್ತೀನಿ. ಸ್ಲೀವ್ ಎಲ್ಲ ಕಟ್ ಮಾಡಕ್ ಬರುತ್ತೆ ಸ್ನೇಹಿತರೆ ಮಾಮೂಲಿ, ಆದ್ರೆ ನಿಮ್ಗೆ ಎಲ್ಬೋ ಸ್ಲೀವ್ ಇಟ್ಟಾಗ ನೀವು ಶೇಪ್ ಅನ್ನ ಯಾವ ರೀತಿ ತೆಗಿಲಿ ಕರೆಕ್ಟ್ ಆಗಿ ತೆಗಿಲಿಲ್ಲ ಅಂದ್ರೆ ನಿಮ್ಗೆ ನಿಮ್ಗೆ ಫ್ರಂಟ್ ಪಾರ್ಟ್ ಅಲ್ಲಿ ಹಾಗೆ ಬ್ಯಾಕ್ ಪಾರ್ಟ್ ಅಲ್ಲಿ ರಿಂಕಲ್ಸ್ ಬರುತ್ತೆ. ಅದು ರಿಂಕಲ್ಸ್ ಬರದೆ ನೀವು ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ಲೀವ್ ಕಟ್ ಮಾಡೋದು ಹೇಗೆ ಪರ್ಫೆಕ್ಟ್ ಆಗಿ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ನಾನು ಬಾಡಿ ಪಾರ್ಟ್ ಅನ್ನ ಆಲ್ರೆಡಿ ಕಟ್ ಮಾಡಿದ್ದೀನಿ. ಸ್ಲೀವ್ ಅನ್ನ ಇವಾಗ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಮಗೆ ಅಳತೆ ಬ್ಲೌಸ್ ಕೂಡ ಕೊಟ್ಟಿದ್ದಾರೆ, ಬಟ್ ಅಳತೆ ಬ್ಲೌಸ್ ಇಲ್ದಂಗೆ ಕೂಡ ನಿಮ್ಗೆ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅನ್ನೋ ತೋರಿಸ್ತೀನಿ. ಪರ್ಫೆಕ್ಟ್ ಆಗಿ ಬರುತ್ತೆ ನಿಮ್ಗೆ ಈ ಮೆಥಡ್ ಅಲ್ಲಿ. ನೋಡಿ, ಇಲ್ಲಿ ಮೊದಲಿಗೆ ನಾವು ಹಾಫ್ ಇಂಚಿಗೆ ಒಂದು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಮಾರ್ಕ್ ಮಾಡ್ಕೋಬೇಕು. ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ನಾನು ಹಾಫ್ ಇಂಚ್ ಮಾರ್ಕ್ ಮಾಡ್ಕೊಂತಿದ್ದೀನಿ. ನೀವೇನಾದ್ರೂ ಸಾದಾ ಬ್ಲೌಸ್ ಅನ್ನ ಸ್ಟಿಚ್ ಮಾಡ್ತಾ ಇದ್ರೆ ನೀವು ಒಂದೂವರೆ ಅಥವಾ ಎರಡು ಇಂಚ್ ಬಿಡಬೇಕಾಗತ್ತೆ ಹೆಮ್ಮಿಂಗ್ ಪಟ್ಟಿಗೋಸ್ಕರ. ಹಾಗೆ ಇವಾಗ ಅಳತೆ ಬ್ಲೌಸ್ ಪ್ರಕಾರ ನಾವು ಸ್ಲೀವ್ ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಇದು ಕರೆಕ್ಟ್ ಆಗಿ ಇದ್ರೆ ಸ್ನೇಹಿತರೆ, ಇದು ಪರ್ಫೆಕ್ಟ್ ಆಗಿದೆ ಸ್ನೇಹಿತರೆ. ಆಕ್ಚುಲಿ ಇದು ಕರೆಕ್ಟ್ ಆಗಿದೆ, ಆದ್ರೂ ನಿಮ್ಗೆ ಶೇಪ್ ಎಲ್ಲ ಯಾವ ರೀತಿ ತೆಗೆದಾರೆ ಅಂತ ನಿಮ್ಗೆ ಗೊತ್ತಾಗಲ್ಲ. ಬ್ಲೌಸ್ ನೋಡಿದ್ರೆ ನಾನು ಯಾವ ರೀತಿ ತೆಗೆದಾರೆ ಅಂತ ತೋರಿಸ್ತೀನಿ ಇದನ್ನ. ನೋಡಿ, ಈ ರೀತಿ ಇಟ್ಕೊಂಡು ನಾವು ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ ಮೊದ್ಲಿಗೆ. ನೋಡಿ, ನಮ್ಗೆ ಇಲ್ಲಿ ಈ ಪಾಯಿಂಟ್ ಬಂದು ಇಲ್ಲಿವರೆಗೂ ಎಕ್ಸ್ಟ್ರಾ ಮಾರ್ಜಿನ್ ಸೇರಿಸಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಟೋಟಲ್ ಲೆಂತ್ ಬಂದು ಇಲ್ಲಿವರೆಗೂ ಇದೆ. ನೋಡಿ, ಇಷ್ಟು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ನೋಡಿ ಫಿಟ್ಟಿಂಗ್ ಬಂದು ಈ ರೀತಿ ಇದೆ. ನಾನು ಇದನ್ನ ಆನಂತರ ಮಾರ್ಕ್ ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿ, ಇದಕ್ಕೆ ಒಂದು ಲೈನ್ ಹಾಕ್ಬಿಡ್ತೀನಿ. ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಬಂದು ನಾವು ಬ್ಲೌಸ್ ಅಲ್ಲಿ ಒಂದು ಮುಕ್ಕಾಲು ಇಂಚ್ ಇಟ್ಟಿದೀವಿ. ಇಲ್ಲಿ ಕೂಡ ಅಷ್ಟೇ ಒಂದು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಕ್ಯಾಪ್ ಹೈಟ್ ಬಂದು ಎಷ್ಟು ಬಂತು ಅಂತ ನೋಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ನಮ್ಗೆ ಕ್ಯಾಪ್ ಹೈಟ್ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳೋಣ. ಇವಾಗ ತೋರಿಸ್ತೀನಿ ಪರ್ಫೆಕ್ಟ್ ಆಗಿ. ನಮಗೆ ಕ್ಯಾಪ್ ಹೈಟ್ ಬಂದು ಎಷ್ಟು ಬರಬೇಕು ಅಂತ ತುಂಬಾ ಜನದ್ದು ಡೌಟ್ ಇರುತ್ತೆ ಸ್ನೇಹಿತರೆ. ನೋಡಿ, ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಇದು ಕ್ಯಾಪ್ ಹೈಟ್ ಡಿಪೆಂಡ್ ಆಗುತ್ತೆ. ಇವಾಗ ಬಂದು ನಾವು ಯಾವ್ದನ್ನ ಯಾವ್ದನ್ನ ಕಟ್ ಮಾಡ್ತಾ ಇದೀವಿ ನೋಡಿ, ಇದು ಸ್ನೇಹಿತರೆ ನಿಮ್ಗೆ ನೋಡಿಲ್ಲ ಅಂದ್ರೆ ಗೊತ್ತಾಗಲ್ಲ. ನೋಡಿ, ತರ್ಟಿ ಸಿಕ್ಸ್ ಚೆಸ್ಟ್ ಮೆಜರ್ಮೆಂಟ್ ಇದೆ. ತರ್ಟಿ ಸಿಕ್ಸ್ ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ನಮಗೆ ಅದು ಮೂವತ್ತಾರನೇ ಹತ್ ಮೂವತ್ತಾರು ಇದೆ ಚೆಸ್ಟ್. ಅದ್ರ ಹತ್ತನೇ ಒಂದು ಭಾಗ ಬಂದು ತ್ರೀ ಪಾಯಿಂಟ್ ಸಿಕ್ಸ್ ಬರುತ್ತೆ. ನಮಗಿದು ಮೂರುವರೆ ಇಂಚ್ ಆದ್ರೂ ಇರ್ಲೇಬೇಕು ಸ್ನೇಹಿತರೆ. ಈ ಕ್ಯಾಪ್ ಹೈಟ್ ಬಂದು ನೋಡಿ ಕರೆಕ್ಟ್ ಆಗಿ ತ್ರೀ ಪಾಯಿಂಟ್ ಸಿಕ್ಸ್ ಇದೆ. ಅಂದ್ರೆ ಮೂರು ಮೂವ ಚೆಸ್ಟ್ ಮೆಜರ್ಮೆಂಟ್ ಹತ್ತನೇ ಒಂದು ಭಾಗ ಬಂದು ಮೂವತ್ತಾರು ಚೆಸ್ಟ್ ಮೆಜರ್ಮೆಂಟ್ ಗೆ ಮೂರು ಪಾಯಿಂಟ್ ಆರೇ ಬರುತ್ತೆ. ಇಲ್ಲಿ ಕೂಡ ಅಷ್ಟೇ ನೋಡಿ, ಮೂರು ಪಾಯಿಂಟ್ ಆರಕ್ಕೆ ಅವರು ಕರೆಕ್ಟ್ ಆಗಿ ಮಾರ್ಕ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಅವರು ಇದು ಕ್ಯಾಪ್ ಹೈಟ್ ಅನ್ನ ಪರ್ಫೆಕ್ಟ್ ಆಗಿ ಇಟ್ಟಿದ್ದಾರೆ ಅಂತ ಅಲ್ಲಿಗೆ ಲೆಕ್ಕ. ಬಟ್ ಸೇಪ್ ಅನ್ನ ಯಾವ ರೀತಿ ತೆಗೆದಿದ್ದಾರೆ ಅಂತ ಗೊತ್ತಾಗಲ್ಲ ನಮಗೆ, ಹೌದಾ? ಇವಾಗ ನೋಡಿ ಯಾವ ರೀತಿ ನಾವು ಸೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು ಅನ್ನೋ ತೋರಿಸ್ತೀನಿ ನಾನು ತುಂಬಾ ಈಸಿ ಮೆಥಡ್ ಅಲ್ಲಿ. ಈ ಮೆಥಡ್ ಅಲ್ಲಿ ನೀವು ಖಂಡಿತ ನೀವು ಕಟಿಂಗ್ ಮಾಡ್ಕೊಳ್ಳಿ. ಹಾಗೆ ನಮಗೆ ಮೇನ್ ಬಂದು ಈ ಸ್ಕೇಲ್ ಬೇಕಾಗುತ್ತೆ ಸ್ನೇಹಿತರೆ. ಇದಕ್ಕೆ ನಾವು ತುಂಬಾ ವಿಡಿಯೋಸ್ ಅಲ್ಲಿ ಕೂಡ ಇದ್ರ ಬಗ್ಗೆ ಮಾಡಿದೀನಿ, ಅದು ಕೇಳ್ತಾನೆ ಇರ್ತಾರೆ. ಹಾಗಾಗಿ ನೋಡಿ, ಇವಾಗ ಇದು ಮೂರು ಪಾಯಿಂಟ್ ಆರು ಇದೆ. ಇದನ್ನ ಫೋಲ್ಡ್ ಮಾಡಿದಾಗ ನಮಗೆ ಒಂದು ಸೆಂಟರ್ಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಲೈನ್ ಹಾಕೋಣ.
ಇದು ಒಂದು ಲೈನ್ ಆಯ್ತು. ಇದು ಬಾಕ್ಸ್ ಅನ್ನ ಪ್ರತಿಯೊಂದು ನೀವು ಅಂದ್ರೆ ಆರು ಇಂಚಿನ ಮೇಲಕ್ಕೆ ಏನಾದ್ರೂ ನೀವು ಸ್ಲೀವ್ ಅನ್ನ ಕಟ್ ಮಾಡ್ತಾ ಇದ್ರೆ ಈ ಮೆಥಡ್ ಅನ್ನ ನೀವು ಫಾಲೋ ಮಾಡ ಫಾಲೋ ಮಾಡ್ಲೇಬೇಕು. ಹಾಗೆ ನೋಡಿ ಇದು ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ ಇದು ಏಳುವರೆ ಇದೆ. ಏಳುವರೆ ಅರ್ಧ ಬಂದು ನಮ್ಗೆ ಮೂರು ಮುಕ್ಕಾಲಾಗುತ್ತೆ. ನೋಡಿ ಮೂರು ಮುಕ್ಕಾಲು ಇಂಚಿಗೆ ಒಂದು ಬಾಕ್ಸ್ ಅನ್ನ ಇಲ್ಲಿ ಮಾಡ್ಕೋಬೇಕಾಗುತ್ತೆ. ನಮಗೆ ಇನ್ನೊಂದು ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು ಸ್ನೇಹಿತರೆ. ನೋಡಿ ಇವೆರಡರ ನಡುವೆ ಎಷ್ಟಿದೆ, ಮೂರುವರೆ ಮೂರು ಮುಕ್ಕಾಲು ಇಂಚ್ ಇದೆ. ಇದ್ರ ಸೆಂಟರ್ಗೆ ಇನ್ನೊಂದು ಮಾರ್ಕ್ ಅನ್ನ ಮಾಡ್ಕೋಬೇಕು. ನೋಡಿ ಈ ತರ ಟೇಪ್ ಅನ್ನು ಫೋಲ್ಡ್ ಮಾಡಿದಾಗ ನಮಗೆ ಪರ್ಫೆಕ್ಟ್ ಆಗಿ ಸಿಗುತ್ತೆ. ನೋಡಿ ಇಷ್ಟು ಎರಡು ಮಾರ್ಕ್ ಮಾಡ್ಕೊಂಡ ನಂತರ ನೋಡಿ ಈ ಪಾಯಿಂಟ್ ಏನ್ ಸಿಗುತ್ತೆ, ಈ ಪಾಯಿಂಟ್ ಇಂದ ಈ ಪಾಯಿಂಟ್ ಗೆ ಒಂದು ಲೈನ್ ಅನ್ನ ಹಾಕೊಳ್ಳಿ. ಏನಕ್ಕಂದ್ರೆ ಇದು ನಮಗೆ ಬ್ಯಾಕ್ ಶೇಪ್ ಅನ್ನ ಏನ್ ತೆಗಿತೀವಿ ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬ್ಯಾಕ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳಿಕ್ಕೋಸ್ಕರ ಮಾರ್ಕ್ ಮಾಡ್ಕೊಳ್ಳಿಕ್ಕೋಸ್ಕರ ಇವಾಗ ಪ್ರತಿಯೊಂದು ಕಾಲಮ್ ಅಷ್ಟೇ ಇವು ಮಾರ್ಕ್ ಮಾಡ್ಕೊಳ್ಳಿಕ್ಕೆ ತುಂಬಾ ಈಸಿ ಮೆಥಡ್ ನಿಮ್ಗೆ. ನೋಡಿ ಇವಾಗ ಈ ತರ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಸ್ನೇಹಿತರೆ ಇದು ಸೆಂಟರ್ ಆಗುತ್ತೆ. ನೋಡಿ ಇದು ಇದು ಈ ಕ್ಯಾಪ್ ಹೈಟ್ ನ ಇದು ಸೆಂಟರ್ ಪ್ಲೇಸ್ ಆಗುತ್ತೆ. ನಾವು ಫಸ್ಟ್ ಫ್ರಂಟ್ ಶೇಪ್ ಅನ್ನ ತೆಗಿಯೋಣ ಇವಾಗ ಸ್ಲೀವ್ ಅಲ್ಲಿ. ಆ ಫ್ರಂಟ್ ಶೇಪ್ ಅನ್ನ ತೆಗಿಲಿಕ್ಕೆ ನಾವು ಈ ಪಾಯಿಂಟ್ ಇಂದ ಈ ಪಾಯಿಂಟ್ ಗೆ ಈ ತರ ಸ್ಕೇಲ್ ಅನ್ನ ಇಟ್ಟು ಮಾರ್ಕ್ ಮಾಡ್ಕೋಬೇಕು. ನೋಡಿ ಈ ತರ ಈ ಸ್ಕೇಲ್ ಅನ್ನ ಈ ರೀತಿ ಇಟ್ಟು ನಾವು ಮಾರ್ಕ್ ಮಾಡ್ಕೊಂಡ್ರೆ ನಮ್ಗೆ ಪರ್ಫೆಕ್ಟ್ ಆಗಿ ತೋರಿಸುತ್ತೆ ಅದು. ನೋಡಿ ಈ ರೀತಿ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಈ ಸ್ಕೇಲ್ ಅನ್ನ ವಾಪಸ್ ಈ ರೀತಿ ಇಟ್ರೆ ನಮ್ಗೆ ಇನ್ನೊಂದು ಶೇಪ್ ಸಿಗುತ್ತೆ ನೋಡಿ ಸ್ನೇಹಿತರೆ. ಇಲ್ಲಿಂದ ನೋಡಿ ಇಲ್ಲಿ ಕಾಲ್ ಇಂಚು ಒಳಗಡೆ ಬರುತ್ತೆ, ಇದು ಈ ರೀತಿನೇ ಬರ್ಬೇಕಿದು. ನೋಡಿ ಈ ರೀತಿ ನಾವು ಸ್ಟ್ರೈಟ್ ಆಗಿ ಮಾರ್ಕ್ ಮಾಡ್ಕೊಂಡಿದೀವಿ, ಇಲ್ಲಿ ಕಾಲ್ ಇಂಚು ಕೆಳಗಡೆಗೆ ಕರೆಕ್ಟ್ ಆಗಿ ಬರ್ತದೆ ಸ್ನೇಹಿತರೆ. ಇವಾಗ ಇದು ಬಂದು ಫ್ರಂಟ್ ಶೇಪ್. ನೋಡಿ ಫ್ರಂಟ್ ಶೇಪ್ ತುಂಬಾ ಈಸಿ ಮೆಥಡ್ ಅಲ್ಲಿ ನೀವು ಯಾವುದೇ ಲೈನ್ ಹಾಕೋದ್ ಬೇಡ, ಏನು ಬೇಡ, ಅಂದಾಜಲ್ಲಿ ತೆಗೆಯೋದು ಬೇಡ ಸ್ನೇಹಿತರೆ. ಈ ರೀತಿ ನೀವು ಒಂದ್ ಎರಡ್ ಮೂರ್ ಸರಿ ಮಾಡಿದ್ರೆ ನಿಮ್ಗೆ ಕೈ ಕರೆಕ್ಟ್ ಆಗಿ ಅಲ್ಲಿಗೆ ಹೋಗುತ್ತೆ. ನೋಡಿ ಇವಾಗ ಇಲ್ಲಿ ಒಂದು ಪಾಯಿಂಟ್ ಸಿಕ್ಕಿದೆ. ಇದು ನಾವು ಮೊದ್ಲಿಗೆ ಬಂದು ಫ್ರಂಟ್ ಶೇಪ್ ಅನ್ನ ಕಟ್ ಮಾಡ್ಲಿಕ್ಕೆ ಈ ಪಾಯಿಂಟ್ ಮಾರ್ಕ್ ಮಾಡ್ಕೊಂಡಿದ್ವಿ. ಇವಾಗ ನೋಡಿ ಇಲ್ಲಿ ಒಂದು ಪಾಯಿಂಟ್ ಸಿಕ್ಕಿದೆ ನಮ್ಗೆ. ಇಲ್ಲಿಂದ ನಾವು ಒಂದು ಹಾಫ್ ಇಂಚು ಮಾರ್ಕ್ ಮಾಡ್ಕೋಬೇಕು. ನೋಡಿ ನೋಡಿ ಇಲ್ಲಿ ಹಾಫ್ ಇಂಚು ಮಾರ್ಕ್ ಮಾಡ್ಕೊಂಡಿದೀನಿ. ಇವಾಗ ಈ ಪಾಯಿಂಟ್ ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್. ನಾವು ಇವಾಗ ಬ್ಯಾಕ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ನೋಡಿ ಫ್ರಂಟ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ಇಲ್ಲಿಂದ ಇಲ್ಲಿಗೆ ಇಟ್ಟಿದ್ವಿ ಸ್ಕೇಲ್ ಅನ್ನ. ಇವಾಗ ನಾವು ಬ್ಯಾಕ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ಇಲ್ಲಿಂದ ಇಲ್ಲಿಗೆ ಈ ಸ್ಕೇಲ್ ಅನ್ನ ಇಡ್ಬೇಕು. ನೋಡಿ ಈ ರೀತಿ ನೋಡಿ ಈ ರೀತಿ ಇಟ್ಟು ನಾವು ಮಾರ್ಕ್ ಅನ್ನ ಮಾಡ್ಕೋಬೇಕು. ಇವಾಗ ಬಂದು ಈ ಸ್ಕೇಲ್ ಅನ್ನ ವಾಪಸ್ ಈ ರೀತಿ ಇಟ್ರೆ ನಮ್ಗೆ ಇದಕ್ಕೆ ತೋರಿಸುತ್ತೆ ಈ ಲೈನ್. ನೋಡಿ ಈ ರೀತಿ ಇಟ್ಕೊಂಡಾಗ ನೋಡಿ ಈ ರೀತಿ ಇವಾಗ ಈ ರೀತಿ ನಾವು ಮಾರ್ಕ್ ಮಾಡ್ಕೊಂಡಿದೀವಿ ಫ್ರಂಟ್ ಟು ಬ್ಯಾಕ್. ಈ ರೀತಿ ನೀವು ಪರ್ಫೆಕ್ಟ್ ಆಗಿ ಮಾರ್ಕ್ ಅನ್ನ ಮಾಡ್ಕೋಬೇಕಾಗುತ್ತೆ. ಇವಾಗ ಬಂದು ಸ್ನೇಹಿತರೆ ಇದನ್ನ ಕಟ್ ಮಾಡೋಣ. ನೋಡಿ ಇಲ್ಲಿ ನಾವು ಕಾಲಿಂಚು ಲೂಸ್ ಅನ್ನ ಜಾಸ್ತಿ ಇಟ್ಕೊಂಡಿದೀವಿ. ಇವಾಗ ಬಂದು ಇದರಲ್ಲಿ ಎರಡು ಮಾತ್ರ ತಗೊಂಡು ಫ್ರಂಟ್ ಶೇಪ್ ಅನ್ನ ಕಟ್ ಮಾಡ್ತಾ ಇದ್ದೀನಿ.
ಸ್ನೇಹಿತರೆ, ಇವಾಗ ಒಂದ್ಸರಿ ನಿಮಗೆ ಚೆಕ್ ಮಾಡಿ ತೋರಿಸ್ತೀನಿ ಪರ್ಫೆಕ್ಟ್ ಆಗಿ ಬರ್ತಾ ಇದೆಯಲ್ವ ಅಂತ ಹೇಳಿ. ನೋಡಿ, ನಮ್ಗೆ ಇದು ಬ್ಯಾಕ್ ಪಾರ್ಟ್ ಇಲ್ಲಿದೆ ಸ್ನೇಹಿತರೆ, ರೆಡಿ ಇದೆ ಬ್ಯಾಕ್ ಪಾರ್ಟ್. ಇದ್ರ ಮೇಲೆ ಇಟ್ಟು ನಾವು ಇವಾಗ ಸ್ಲೀವ್ ಕರೆಕ್ಟ್ ಆಗಿದೆ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಬಿಡ್ತಾ ಇದ್ದೀನಿ. ಇಲ್ಲಿಂದ ಪರ್ಫೆಕ್ಟ್ ಆಗಿ ಇಟ್ಟಾಗ ನಮ್ಗೆ ಕರೆಕ್ಟ್ ಆಗಿ ಸ್ಲೀವ್ ಬರ್ಬೇಕು. ಅಲ್ಲಿಗೆ ಬಂತು ಅಂದ್ರೆ ನಾವು ಕಟ್ ಮಾಡಿದ್ದು ಕರೆಕ್ಟ್ ಆಗಿದೆ ಅಂತ ಅರ್ಥ. ನೋಡಿ, ಅಲ್ಲಿಗೆ ಕರೆಕ್ಟ್ ಆಗಿ ತೋರಿಸ್ತಾ ಇದೆ ಸ್ನೇಹಿತರೆ, ಪರ್ಫೆಕ್ಟ್ ಆಗಿ. ಅಂದ್ರೆ ನೋಡಿ, ಇಲ್ಲಿ ನಾನು ಕರೆಕ್ಟ್ ಪಾಯಿಂಟ್ ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಇದನ್ನ ಜಾಸ್ತಿ ತಗೊಂಡಿದ್ದೀನಿ ಅಂತ ಹೇಳಿದೆ ನಿಮ್ಗೆ ಕಾಲ್ ಇಂಚು. ಹಾಗಾಗಿ ಇದು ಸ್ಲೀವ್ ಜಾಸ್ತಿ ಬರ್ತಾ ಇದೆ. ಪರ್ಫೆಕ್ಟ್ ಆಗಿ ನಾವು ಕಟ್ ಮಾಡಿದೀವಿ ಅಂತ ಅರ್ಥ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.